ಓಕೆ, ನಾನು ನಿಮ್ಮ ದೂತ ಸಮೀರ್ MD ಮಾತಾಡ್ತಾ ಇದ್ದೀನಿ. ಅಟ್ ಪ್ರೆಸೆಂಟ್ ನನ್ನ ಸಿಚುವೇಶನ್ ತುಂಬಾ ವರ್ಸ್ಟ್ ಆಗಿದೆ ಅಂತಾನೆ ಅನ್ಕೊಳ್ಳಿ. ಯಾಕಂತಂದ್ರೆ ನನ್ನ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ. ಸುಮಾರು 10:45ಗೆ ಪೊಲೀಸ್ ಅವ್ರು ಬಂದು ನೋಟಿಸ್ ಕೊಟ್ಟು ಹೋಗಿದಾರ. ನನ್ಗೇನ್ ಭಯ ಇಲ್ಲ ಗುರು, ಕಾನೂನ್ ಪರವಾಗಿ ನನ್ಗೇನೇನ್ ಸಾಕ್ಷಿ.
ಬೆಳಗಿನ ರಾತ್ರಿನ?
ಈಗ ಜಸ್ಟ್ ಒಂದು few minutes back, few hours back ಬಂದು ಕೊಟ್ಟು ಹೋಗಿದಾರ. ಅಂಡ್ ನನ್ಗೇನ್ ಭಯ ಇಲ್ಲ, ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ. ನಾನು ಏನ್ ವಿಡಿಯೋ ಮಾಡಿದ್ದೀನಿ, ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದೀನಿ, ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ. ನಾನು ವಿಡಿಯೋದಲ್ಲಂತ ಒಂದನ್ನು ಅಷ್ಟು ಕ್ಲಿಯರ್ ಆಗಿ ತೋರ್ಸಕ್ಕಾಗಿಲ್ಲ, ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ. ನನಗೆ ಕಾನೂನು ಮೇಲೆ ತುಂಬಾ ಗೌರವ ಇದೆ, ತೊಂದರೆ ಇಲ್ಲ ಅದ್ರ ಬಗ್ಗೆ. ಅಂಡ್ ತೊಂದರೆ ಎಲ್ಲ ಆಗ್ತಿದೆ ಅಂತಂದ್ರೆ, ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗೈ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದ್ ರೀತಿ ಆ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ, ಈ ಹಿಂದೂ ಹುಡುಗಿ ಬಗ್ಗೆ ನಿನ್ಗೆ ಆಗ್ಬೇಕು, ನಿಮ್ ಸಮಾಜದ ನೀನ್ ನೋಡ್ಕೋ ಗುರು. ಹಿಂದೂ ಮುಸ್ಲಿಂ ಅನ್ನೋದು ಬಿಡು, ಈಗ ನ್ಯಾಯದ ಬಗ್ಗೆ ಮಾತಾಡೋಣ. ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ಧರ್ಮ. ಅಂಡ್ ಅದನ್ನೇ ನಾನು ಪಾಲಿಸ್ತಾ ಬಂದಿರೋದು. ಅಂಡ್ ಏನದು ಟ್ರೋಲ್ ಪೇಜಸ್ ಅಲ್ಲೆಲ್ಲ ನೀವು ಹಾಕೊಂಡಿದ್ದೀರಲ್ಲ, ಇವನ್ ಹಿಂದೂ ವಿರೋಧಿ, ಇವನ್ ಹಿಂದೂ ವಿರೋಧಿ, ಮುಸ್ಲಿಂ ಬರೀ ಹಿಂದೂ ಅಗೇನ್ಸ್ಟೇ ಮಾಡ್ತಿರ್ತಾನೆ ವಿಡಿಯೋಸ್ ಅದಿದ ಅಂತ. ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತೀನಿ, ಸಮೀರ್ MD ಅಂತ ನನ್ನ ಇನ್ನೊಂದು ಚಾನಲ್ ಇದೆ, ಅರೌಂಡ್ 270K subscribers ಇದಾರೆ ಅಲ್ಲಿ. ಅಲ್ಲಿ not so normal ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ. ಅದರಲ್ಲಿ ಫಸ್ಟ್ ವಿಡಿಯೋ ನಾನು ಹೋಗಿ ಮಾಡಿದ್ದೆ ತುಮಕೂರಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ ಬಗ್ಗೆ. ಅಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಜೋಡಿಸಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ. ಅದಾದ್ಮೇಲೆ ತುಮಕೂರಲ್ಲಿರುವಂತಹ ಸಿದ್ದರ ಬೆಟ್ಟಕ್ಕೆ ಹೋಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಮುಂದೆನು ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದು ಈ ನಿಮ್ಮ ಮುಸ್ಲಿಂ ಹುಡುಗಾನೆ. ಅಶ್ವತ್ಥಾಮ ಬಗ್ಗೆ, ಮಹಾಭಾರತದ ಕತೆಗಳ ಬಗ್ಗೆ ವಿಡಿಯೋ ಮಾಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ. ಬಾರ್ಬರಿಕು ಅಶ್ವತ್ಥಾಮದಲ್ಲಿದ್ದಂತಹ ಇನ್ಫೇಮಸ್ ಕ್ಯಾರೆಕ್ಟರ್ ಅವ್ರ ಬಗ್ಗೆನೂ ನಮ್ ಕನ್ನಡಿಗರಿಗೆ ತಿಳಿಸ್ಕೊಟ್ಟಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ. ಸೊ ಇಲ್ಲಿ ಜಾತಿ ಧರ್ಮ ಅನ್ನೋದು ಬೇಡ ಆಯ್ತಾ?
ಅಶ್ವತ್ಥಾಮ ಬಗ್ಗೆ ಓದಿದ್ರ?
ಅಯ್ಯೋ ಸರ್, ಎಲ್ಲ ಅಲ್ಲಿ ವಿಡಿಯೋ ನೋಡಿ ಸರ್, ನಾನು ಪ್ರತಿ ಇಂಥ ಡೀಟೇಲ್ ಬಿಟ್ಟಿಲ್ಲ ಅಂತೇನಿಲ್ಲ ಸರ್, ಎಲ್ಲದನ್ನೂ ಹೇಳಿ.
ಅಶ್ವತ್ಥಾಮ ಎದ್ರಲ್ಲಿ ಬರ್ತದೆ ಅದು?
ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದವರು, ದ್ರೋಣಾಚಾರ್ಯರ ಮಗ.
ಮಹಾಭಾರತ.
ಸೊ ನೋಡಿ, ನಾನು ಹಿಂದೂ ವಿರೋಧಿ ಅಂತೂ ಖಂಡಿತ ಅಲ್ಲ. ಹಿಂದೂ ವಿರೋಧಿ ಆಗಿದ್ರೆ ಒಂದು ಹಿಂದೂ ಹುಡುಗಿ ಜೊತೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನಾನ್ ಯಾಕೆ ಗುರು ಧ್ವನಿ ಎತ್ತುತ್ತೇನೆ? ನ್ಯಾಯದ ಬಗ್ಗೆ ಮಾತಾಡೋಣ ಅಷ್ಟೇ, ಅದೇ ನಮ್ ಧರ್ಮ. ಅಂಡ್ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ, ನನ್ನ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ. ಬಟ್ ಅದಕ್ಕೂ ಮುಂಚೆ I really want to thank you team Tippu Roti. ಯಾಕಂತಂದ್ರೆ ನಾನು ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದ್ದೆ. ಲೈಕ್ ಏನ್ ಗುರು ನನ್ ತಪ್ಪು ಮಾಡ್ಬಿಟ್ನಾ, ನನ್ ನಿಜ ಕಣ್ಣೀರ್ ಬರೋದೊಂದು ಬಾಕಿ ಇತ್ತು. ಅಂತ ಟೈಮಲ್ಲಿ ತಿಮ್ರೋಟಿ ಆಗಿರ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯ ಶಕ್ತಿ, ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಇವರೆಲ್ರಿಗೂ ನಾನು ಚಿರಋಣಿ ಆಗಿರ್ತೇನೆ. ಅಂಡ್ ಯಾ ಸರ್, ಕೇಸ್ ಬಗ್ಗೆ ಹೇಳ್ಕೊಡಿ ಸರ್.
ಅಲ್ಲ, ನಿಮ್ಗೆ ಏನಾದರೂ ಅರೆಸ್ಟ್ ಮಾಡಕ್ ಬಂದಿದ್ದಾರೆ ಪೊಲೀಸರು?
ಬಂದಿದ್ರಲ್ಲ ಸರ್, ನೀವೇ ಇದ್ರಲ್ಲ ಸರ್ ಮುಂದೆ. ಸೀದಾ ಎಂತ ಕೋಇನ್ಸಿಡೆನ್ಸ್ ನೋಡಿ, ಮನೆ ಗಿರೀಶ್ ಸರ್ ನಮ್ ಮನೆಗ್ ಬಂದ್ರು. ನಾನು ಹೇಳ್ದೆ, ಸರ್ ನನ್ ಕೈಲಿ ಆಗ್ತಿಲ್ಲ, ನನ್ಗೆ ಹೆವಿ ಥ್ರೆಟ್ ಕಾಲ್ಸ್ ಬರ್ತಿದಾವೆ, ನೀವು ಪ್ಲೀಸ್ ಬನ್ನಿ ನಮ್ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೊಕೇಶನ್ ಕಳ್ಸಿ ಇವ್ರು ಬಂದ್ರು ಅಂತ ನೀರ್ ಕುಡಿತಾ ಒಂದ್ 10 ಮಿನಿಟ್ಸ್ ಮಾತಾಡ್ತಾ ಕೂತಿದೀವಿ. ತಗ ಅಷ್ಟ್ರಲ್ಲೇ ಡೋರ್ ಓಪನ್ ಮಾಡಿದ್ದ ಬ್ಯಾಂಗ್ ಅಂತ ಪೊಲೀಸ್ ಅವ್ರ ಮನೆ ಒಳಗಡೆ ಎಂಟ್ರಿ. ಏನು ಏನು ಅಂದ್ರೆ ಏನು ಏನು ಹೇಳ್ತಾನೆ ಇಲ್ಲ, ಎದಕ್ ಬಂದ್ರು ಏನಂತ ಹೇಳ್ತಾನೆ ಇಲ್ಲ. ಆಮೇಲೆ ಗಿರೀಶ್ ಸರ್ ಅವ್ರ ಜೊತೆ ಎಲ್ಲ ಮಾತಾಡಿದ್ರು. ಲೀಗಲ್ ಆಗಿ ಅವ್ರ ಏನ್ ಮಾತಾಡಿದಾರೆ ಅಂತ ಅವರೇ ಹೇಳ್ತಾರೆ, ಕೇಳಿ.
ಇವತ್ತು ಏನಾಗ್ತಾ ಇದೆ, ಸಮೀರ್ ಮಾತಾಡ್ಬೇಕಾದ್ರೆ ಯಾರದೇ ಒಬ್ಬರ ಹೆಸರು ತಗೊಂಡು ಮಾತಾಡ್ಲಿಲ್ಲ. ಮಾತಾಡಿದ್ದೆಲ್ಲವನ್ನು ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು.
ಮಾಡಿದ್ರು.
ಅದು ಯಾರ ಬಗ್ಗೆ? ಯಾರೋ ದೇವ್ರ ಬಗ್ಗೆ ಮಾತಾಡಿದ್ನ ಅಥವಾ ಮಸೀದಿಯ ಬಗ್ಗೆ ವಿವಾದ ಹುಟ್ಟಾಕಿ, ದೇವಸ್ಥಾನದ ಬಗ್ಗೆ ವಿವಾದ ಹುಟ್ಟಾಕಿ ಮಾತಾಡಿದ್ನ? ಇಲ್ಲ. ಸೌಜನ್ಯ ಅನ್ನೋದು ನಮ್ಮ ಎಲ್ಲರ ಮನೆ ಮಗಳವಳು. ಯಾವ ರೀತಿ ನಿರ್ಭಯ ಮತ್ತು ಈ ಅತ್ಯಾಚಾರದ ಪ್ರಕರಣದಲ್ಲಿ ಒಳಗಾಗ್ತಾರೆ ಅವರೆಲ್ಲರೂ ಕೂಡ ನಾವು ನಮ್ಮ ಮಗಳಂತ ತಿಳ್ಕೊಳ್ತೇವೆ. ಆದರೆ ಯಾರು ಹಿಂದೂ ಮುಸ್ಲಿಂ ಅಂತ ಹೇಳಿ ವಿನಾಕಾರಣ ಒಂದು ಹುಟ್ಟು ಹಾಕ್ತಾ ಇದ್ರಲ್ಲ, ಅವರಿಗೆ ಅವ್ರು ಮಾಡೇನೇ ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಯಾಕೆ ಮಾಡ್ಬೇಕು? ಆ ನಂತರ ಸಂತೋಷ್ ರಾವ್ ಇಷ್ಟು ದೊಡ್ಡವನೇನು?
ಇದೆಲ್ಲ.
ಸಮಾಜದಲ್ಲಿ ಕಲಾ ಹುಟ್ಟು ಒಂದ್ ವೇಳೆ ಸಂತೋಷ್ ರಾವ್ ಸಂತೋಷ್ ರಾವ್ ಅಂತ ಹೇಳ್ತಾರೆ, ಸಂತೋಷ್ ರಾವ್ನೇ ಮಾಡಿದ್ರೆ ಸಮಾಜದಲ್ಲಿ ಅವನು ಅಷ್ಟೊಂದು ದೊಡ್ಡ ಇದನ್ನೇನೋ ಪೂರ್ತಿಯಾಗಿ ಒಂದಿಷ್ಟು ಜನ ಕರೆಸಿ ಏನೇನೋ ಮಾಡಿಸಿ ಟ್ರೋಲ್ ಮಾಡಿಸುವಂತ ದೊಡ್ಡವನ. ಇದನ್ನ ಜನರು ಅರ್ಥ ಮಾಡ್ಕೋಬೇಕು. ನಾನು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಸೌಜನ್ಯಳನ್ನ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ. ನಾವು ಅದೇ ರೀತಿ ತಿಳ್ಕೊಂಡಿದ್ದು. ಆ ನಂತರ ನಮ್ಮ ಅಕ್ಕನೋ ತಂಗಿನೋ ಏನಂತ ಏನಾದ್ರೂ ನೀವು ತಿಳ್ಕೊಳ್ಳಿ. ಸೌಜನ್ಯಳಂತೆ ಅನೇಕ ಹೆಣ್ಮಕ್ಳು ಅಲ್ಲಿ ಜೀವ ತೆತ್ತಿದ್ದಾರೆ, ಅತ್ಯಾಚಾರದಿಂದ ಕೊಲೆ ಆಗಿದ್ದಾರೆ. ಆ ನಂತರ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಪ್ರತಿ 27 ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ.
ಹೌದು
ಆ ಒಂದು ಲಿಸ್ಟ್ ಅಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಆ 27 ಇದನ್ನ ನಿಮಿಷದ ಕ್ಯೂನಲ್ಲಿ ನಮ್ಮ ಮನೆ ಹೆಣ್ಮಕ್ಳು ನಿಂತ್ಕೋಬಾರ್ದು. ಒಂದು ಈವ್ ಟೀಸಿಂಗ್ ಆಗಿ ಮೊನ್ನೆ ಮುಂಬೈಯಲ್ಲಿ ಒಂದು ಹೆಣ್ಮಗಳು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಸತ್ತಿದ್ದಾಳೆ ಪಾಪ, ಆಕ್ಸಿಡೆಂಟ್ ಆಗಿ, ಮುಂಬೈಲಿ ರೋಡ್ ಆಕ್ಸಿಡೆಂಟ್ ಆಗಿ ಈವ್ ಟೀಸಿಂಗ್.
ಹೌದು, ರೋಡ್ ಆಕ್ಸಿಡೆಂಟ್.
ನಮ್ಗೆ ಏನ್ ಅನ್ಸುತ್ತೆ, ಅವ್ರು ಎಲ್ಲರೂ ಕೂಡ ಏನೋ ನಮ್ಗೆ ನಮ್ಮ ಮನೆಯ ಮಕ್ಕಳವರು, ನಮ್ಮ ಏನೋ ನಮ್ಗೆ, ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಜೊತೆಗೇನೆ ನಾವು ಬೆಳೆದವರು. ಸಮೀರ್ ಅವ್ರಿಗೆ ಇಲ್ಲಿ ಮಧ್ಯಾಹ್ನ ಅವ್ರಿಗೆ, ಸಮೀರ್ ಇದಕ್ಕಿಂತ ಮುಂಚೆ ಏನಾದ್ರು ಗೊತ್ತಾನ? ನಾನು ನಿಮ್ಗೆ ಪರಿಚಯ ಅಲ್ಲ, ಹೇಳೋದು ಸ್ವಲ್ಪ ಹೇಳ್ಬಿಡು.
ಅಂಡ್ ಇನ್ನೊಂದು ವಿಷಯ ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ. ಎಲ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಇವ್ರೇ ನನಗೆ ಹೇಳಿ ವಿಡಿಯೋ ಮಾಡ್ಸಿದಾರೆ ಅಂತ. ದೇವ್ರಾಣೆಗೆ ಹೇಳ್ತೀನಿ, ಅಲ್ಲ ಮೇಲೆ ಸರ್, ಸುಮ್ಮನೆ ಸರ್, ಅಲ್ಲಾ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತಿದ್ದೀನಿ, ರಂಜಾನ್ ಟೈಮಲ್ಲಿ ಹೇಳ್ತಿದ್ದೀನಿ, ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಗುರು.
ಡೀಲಿಂಗು
ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನ್ಗೂ ಯಾವುದೇ ತರ ಲಿಂಕ್ ಇರ್ಲಿಲ್ಲ. ಸೌಜನ್ಯ ವಿಡಿಯೋ ಯಾವಾಗ 1 ಮಿಲಿಯನ್ ಕ್ರಾಸ್ ಮಾಡ್ತೋ ನನ್ನ ಕೈ ಕಾಲ್ ನಡಗಕ್ ಸ್ಟಾರ್ಟ್ ಆಗ್ಬಿಡ್ತು. ಯಾಕಂತಂದ್ರೆ ಡೆತ್ ಕಾಲ್ಸ್ ಬರ್ತಾನೆ ಇದಾವೆ, ಬರ್ತಾನೆ ಇದಾವೆ, ಬರ್ತಾನೆ ಇದಾವೆ. ನನ್ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು, ನನ್ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು. ನನ್ಗೆ ಯಾವಾಗ ಯಾವ ನನ್ ಮನೆಗ್ ಬಂದು ಅಟ್ಯಾಕ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ. ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ, ಗ್ಯಾರಂಟಿ ಇಲ್ಲ. ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ. ಆಗ ನಾನ್ ರೀಚ್ ಔಟ್ ಮಾಡಿದ್ದೆ ಟೀಮ್ ತಿಮ್ರೋಡಿ ಅವ್ರಿಗೆ. ಸರ್, ನನ್ಗೆ ಈ ತರ ಆಗ್ತಿದೆ, ಪ್ಲೀಸ್ ನಿಮ್ ಕಡೆಯಿಂದ ಸಪೋರ್ಟ್ ಬೇಕು, ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಅವ್ರು ನನ್ನ ನಂಬರ್ನ ತಗೊಂಡು ನನಗೆ ಕಾಲ್ ಮಾಡಿ ನಿಮ್ ಜೊತೆಗೆ ನಾವ್ ಇದೀವಿ ಅಂತ ಧೈರ್ಯ ಕೊಟ್ರು. ಅಂಡ್ ಅರೌಂಡ್ ನನ್ ಮೇಲೆ ಪೊಲೀಸ್ ನೋಟಿಸ್ ಆಗಿದ್ರು ಸ್ಟಿಲ್ ಇವರೇ ನನ್ಗೊಬ್ಬ ಅಡ್ವೊಕೇಟ್ ನ ಹುಡುಕಿ ನಾವು ನಿಮ್ ಜೊತೆಗಿದೀವಿ, ನೀವು ತಲೆನೇ ಕೆಡ್ಸ್ಕೋಬೇಡಿ ಅಂತ. ಈಗ ನೋಡಿ, ಅರೌಂಡ್ ಮಿಡ್ ನೈಟ್ 1 ಓ ಕ್ಲಾಕ್ ಆಗ್ತಿದೆ, ಅಡ್ವೊಕೇಟ್ ಅವ್ರ ಆಫೀಸಲ್ಲಿ ಕೂತಿದೀವಿ. ಸೊ ಯಾ, ಹರಸಾಹಸ ಪಟ್ರು ನನ್ನ ಅರೆಸ್ಟ್ ಮಾಡ್ಲಿಕ್ಕೆ.
ಅಂದ್ರೆ ಅಲ್ಲ, ಸಮೀರ್ ಮಾತಾಡಿದ್ದು ನೂರಾರು ಜನ ಸೌಜನ್ಯ ಹೋರಾಟಗಾರರು ಏನ್ ಕೇಳ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು ಹೋರಾಟದ ಜೊತೆಗೆ ಗುರುತಿಸ್ಕೊಳ್ಳದೇನೆ ಅನೇಕ ಜನ ಜನಸಾಮಾನ್ಯರಿಗೆ ಒಂದು ಹಂಬಲ ಇದೆ, ನ್ಯಾಯದ ಹಂಬಲ. ಅದೇ ಮಾತನ್ನೇ ಸಮೀರ್ ಮಾತಾಡಿದ್ದು. ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಬಳ್ಳಾರಿಯಿಂದ ಬಂದಿದ್ದಾರೆ ಇವತ್ತು. ಅರೆಸ್ಟ್ ಮಾಡ್ಕೊಂಡು ಹೋಗೇ ಹೋಗ್ತೀವಿ ಅಂತ ಹೇಳಿ. ಆದ್ರೆ ನಾವು ಕನ್ವಿನ್ಸ್ ಮಾಡಿದ್ವಿ ಬಳ್ಳಾರಿಯ SP ಅವರಿಗೆ ಮತ್ತು ಬಳ್ಳಾರಿಯ ಕೌಲ್ ಬಜಾರ್ ಠಾಣಾಧಿಕಾರಿಗಳಿಗೆ, ಆನಂತರ ಬೆಂಗಳೂರು ಗ್ರಾಮಾಂತರ SP ಸಾಹೇಬರಿಗೆ ಮತ್ತು ಇಲ್ಲಿ ಅಂತ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ, ಬೆಂಗಳೂರು ಶಹರದ ಯಾವುದು ಅವಲಹಳ್ಳಿಯ ಅಧಿಕಾರಿಗಳಿಗೆ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ವಿ. ಆಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ. ಹಿಂಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೇವೆ. ಯಾಕಂದ್ರೆ ನಾವು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ. ಯಾವ ಕಾರಣಕ್ಕೂ ಕೂಡ ನಾವು ತನಿಖೆಯಿಂದ ತಪ್ಪಿಸ್ಕೊಳ್ಳುವಂತ ಮಾತೇ ಇಲ್ಲ. ಯಾಕಂದ್ರೆ ಇಲ್ಲಿ ಯಾರು ಕಳ್ಳದ್ ಮಾಡಿಲ್ಲ, ಸುಳ್ತನ ಹೇಳಿಲ್ಲ, ಅತ್ಯಾಚಾರ ಮಾಡಿದವರಲ್ಲ. ಅತ್ಯಾಚಾರ ಮಾಡಿದವರೇ ದೊಡ್ಡದಾಗಿ ರಾಜ್ಯಸಭಾ ಮೆಂಬರು ಅದು ಇದು ಅಂತ ಹೇಳ್ಕೊಂಡು ದೊಡ್ಡದಾಗಿ ಕಿಸಿತಾ ಇದ್ದಾರೆ, ಅಲ್ಲಿ ಕಿಸಿತಾ ಕಿಸಿತಾ. ಅದರ ವಿರುದ್ಧ ಮಾತಾಡದಂತವ್ರು ನಾವು ಯಾವ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ. ಇದೇ ಮಾತನ್ನು ಹೇಳಿದೇವೆ ಸರ್, ಸಮೀರ್ ಖಂಡಿತ ಬರ್ತಾನೆ.